ನಮಸ್ಕಾರ ಪ್ರಿಯ ವೀಕ್ಷಕರೇ, ಹೇಳ್ತೀನಿ ಕೇಳ ಕವನ ಸಂಕಲನ ಲೋಕಾರ್ಪಣೆ. ಇಂದಿನ ಒತ್ತಡದ ಬದುಕಿನಲ್ಲಿ ಜೀವನ ಕ್ರಮ ಬದಲಾಗುತ್ತಿದೆ. ಅಲ್ಲದೆ ಶರೀರಕ್ಕೆ ಅಗತ್ಯವಿರುವ ಪೋಷಕಾಂಶಗಳು ದೊರಕದಿರುವುದರಿಂದ ಅನೇಕ ಕಾಯಿಲೆಗಳಿಗೆ ತುತ್ತಾಗಬೇಕಾಗಿದೆ ಎಂದು ತಹಶೀಲ್ದಾರ್ ಸುರೇಶ್ ಮಂಜೆ ಹೇಳಿದರು. ಪಟ್ಟಣದ ಮಲ್ಲಿಕಾರ್ಜುನ ದೇವಸ್ಥಾನದ ಆವರಣದಲ್ಲಿ ಚುಟುಕು ಸಾಹಿತ್ಯ ಪರಿಷತ್ತು, ಸಾಹಿತ್ಯ ಬಳಗ ಹಾಗೂ ಕನ್ನಡ ಪರ ಸಂಘಟನೆಗಳು, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ, ಶಿರೂರಿನ ಗ್ರಾಮೀಣ ಕಲೆ ಹಾಗೂ ಸಾಹಿತ್ಯ ವೇದಿಕೆಯ ಸಹಯೋಗದಲ್ಲಿ ಜರುಗಿದ ಕವಿ ಶಿರೂರ ಶ್ರೀಶೈಲ ಅವರ ಹೇಳ್ತೀನಿ ಕೇಳ ಕವನ ಸಂಕಲನ ಲೋಕಾರ್ಪಣೆ ಹಾಗೂ 21 ಗರ್ಭಿಣಿಯರಿಗೆ ಸೀಮಂತ ಮತ್ತು ಪೌಷ್ಟಿಕ ಆಹಾರ ಶಿಬಿರ ಕಾರ್ಯಕ್ರಮ ಉದ್ಘಾಟಿಸಿ ಅವರು ಮಾತನಾಡಿದರು. ಹಿರಿಯ ಸಾಹಿತಿ ಶಿವಾನಂದ್ ಬೆಳಕೂಡ, ವೀರಣ್ಣ ಮಡಿವಾಳರ, ನ್ಯಾಯವಾದಿ ಡಿಎಚ್ ಯಲ್ಲಟ್ಟಿ, ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿ ವಿಎಸ್ ಚಂದರಗಿ ಕನ್ನಡ ಸಾಹಿತ್ಯದ ಕುರಿತು ಮಾತನಾಡಿದರು. ತಾಲೂಕು ಕುಟುಂಬ ಕಲ್ಯಾಣ ಅಧಿಕಾರಿ ಡಾಕ್ಟರ್ ಎಸ್ಎಂ ಪಾಟೀಲ್, ಸಿಎಂ ಓಡಾ, ಡಾಕ್ಟರ್ RH Rangannanavar, CDPO Bharati Kamble, doctor Gayatri Bane, Sagar Zhandenavar, Jinendra Khemalapur, Kallappa Bhagavati, Rajiv Chougala ಉಪಸ್ಥಿತರಿದ್ದರು.
ಹೇಳಿ, ಆಗಿನ ಕಾಲದಲ್ಲಿ ಪ್ರತಿಯೊಬ್ಬರಿಗೆ ಸಾಹಿತ್ಯ ತಿಳಿದಿತ್ತು ಅಂತಕ್ಕಂಥದ್ದು ನಾವು ಆ ಕಾವ್ಯದಿಂದ ತಿಳ್ಕೊತೀವಿ. ಹಂಗ RAYABAGದಲ್ಲಿ ಕೇವಲ ಈಗ 6 ತಿಂಗಳೊಳಗ ಮೂರ್ನಾಲ್ಕು ಕೃತಿಗಳು ಲೋಕಾರ್ಪಣೆ ಕಂಡಿದ್ರ ನಾವು ಕಾಣ್ತೀವಿ. ಶಿವಾನಂದ ಬೆಳಕೂರ್ ಸರ್ ಆಯ್ತು, ಜಯವೀರ್ ಸರ್ ಆಯ್ತು, ಈಗ ನಮ್ಮ ಸಿರೂರ್ ಸರ್, ಇದನ್ನೆಲ್ಲ ನೋಡಿದ್ರೆ ಏನು ಆ ಅಮೋಘ ವರ್ಷ ನೃಪತುಂಗನ ಕಾಲಘಟ್ಟದಲ್ಲಿ ಯಾವ ರೀತಿ ಸಾಹಿತ್ಯ ನಳನಳಿಸ್ತಾ ಇತ್ತು, ಹಂಗ RAYABAGದಲ್ಲಿ ಸಾಹಿತ್ಯ ಅಂತಕ್ಕಂಥದ್ದು ಮನೆ.
ತಿರುಗೊಮ್ಮೆ ಎತ್ತ ಬಡಿಬೇಕು, ವಾರಕ್ಕೊಮ್ಮೆ ಹೆಂಡತಿನ ಬಡಿಬೇಕು ಮಗನ ಅಂತ ಹೇಳ್ಬೇಕು. ತಿಳಿತಾ? ತಿರುವಿಗೊಮ್ಮೆ ಎತ್ತ ಬಡಿಬೇಕು, ವಾರಕ್ಕೊಮ್ಮೆ ಹೆಂಡತಿನ ಬಡಿಬೇಕು. ಇಂಥ ಡೈಲಾಗ್ ಅವರು ಅಂದ್ರೆ ಜವಾರಿ ಡೈಲಾಗ್. ತಿರುವಿಗೊಮ್ಮೆ ಎತ್ತ ಬಡಿಬೇಕು, ವಾರಕ್ಕೊಮ್ಮೆ ಹೆಂಡತಿನ ಬಡಿಬೇಕು, ಸಿದ್ಧಲಿಂಗಜ್ಜನ ಡೈಲಾಗ್ ಇದೆ. ಅದಕ್ಕೆ ಇನ್ನು ಇದೇ ರೀತಿಯಾಗಿ ನೋಡ್ರಿ, ಪಕ್ಕಾ ಜನಪದ ಶೈಲಿ ಒಳಗೆ ಒಂದು ಬಂದದ. ಏನು? ಹತ್ತಿ ಬಟ್ಟಿ, 9 ತುಂಡು ಮುಂಡಾಸ, ಮಸರಾಯಿ ದೋತ್ರ, ಸೊಲ್ಲಾಪುರ ಟ್ಯಾವಲ, ತಲೆಗೆ ಸುತ್ತಿ ಹೊಲಕ್ಕೆ ಹೊಂಟ. ಇಲ್ಲಿ ಏನಾಗ್ಬೇಕದ? ತಲೆಗೆ ಸುತ್ತಿ ದವಾಖಾನೆಗೆ ಹೊಂಟಾನ ಅನ್ಬೇಕಾಗಿತ್ತು ಅಷ್ಟೇ. ತಲೆಗೆ ಸುತ್ತಿ ದವಾಖಾನೆಗೆ ಹೊಂಟಾನ. ಹತ್ತಿ ಬಟ್ಟಿ.